ಓಂ ನಮ
ಮಿಡ್ಲು.
ಮಿಡ್ಲಲ್ಲಿ ಇಡಮ್ಮ. ವಾ, ಕಾಳೆಲ್ಲ ಹಾಕಿ ಕುರ್ಮಾ ಥರ ಮಾಡಿದ್ದಾರೆ. ಏನ್ ಮಾಡಾತಿ ಅಮ್ಮು?
ಭಾಳ
ಸಬ್ಬಕ್ಕಿ ಹಾಕ್ತಾರ ಇಡ್ಲಿ?
ದಮ್ಮನ್ ಮನೆಗೆ ಹೋಗೋಣ.
ಏನ ಎಲ್ಲಿ ಬಚ್ಚಿಟ್ಕೊಂಡಿದ್ದಾಳೆ ಗೊತ್ತಾ? ಹಾಯ್ ಎಲ್ಲೋ ನಮಸ್ಕಾರ, welcome back to Deepa Kiran channel. Last ವ್ಲಾಗಲ್ಲಿ ಹೇಳಿದ್ನಲ್ಲ ಅಮ್ಮ ಮನೆಗೆ ಬಂದಿದ್ದೀನಿ ಅಂತ. ಸೊ ಇಲ್ಲಿದ್ದಾನೆ ಬೆಳಗ್ಗೆನೆ ಎದ್ದು ಫ್ರೆಶ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಮ್ಮ ಮನೆಯಿಂದ. ಅಜ್ಜಿ ಮತ್ತೆ ಮೊಮ್ಮಗಳು ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಮನೆ ಫುಲ್ ಖಾಲಿ. ಸಿರಿ ಮತ್ತೆ ನನ್ನ ತಮ್ಮ ಇಬ್ಬರು ಆಫೀಸ್ಗೆ ಹೋಗಿದ್ದಾರೆ. ಸದ್ಯಕ್ಕೆ ನಾನು, ಅಮ್ಮ, ಇಯಾನ ಮೂರು ಜನ ಇದೀವಿ. ಬೆಳಗ್ಗೆ ಅಮ್ಮ ನಾಷ್ಟಕ್ಕೆ ಚಪಾತಿ ಮತ್ತೆ ಪಲ್ಯ ಮಾಡಿದ್ರು. ಯಾಕಂದ್ರೆ ಸಿರಿ ಬಾಕ್ಸ್ ತೊಗೊಂಡು ಹೋಗ್ಬೇಕಲ್ಲ, ಸೊ ಅವಳು ತಿಂದ್ಬಿಟ್ಟು ಬಾಕ್ಸ್ ತೊಗೊಂಡು ಹೋದ್ಲು, ಕ್ಯಾಬ್ ಬಂತು ಅಂತ. ಮಂಜು ಕೂಡ ಅವ್ನು ಬೇಗನೆ ಹೋಗ್ಬಿಡ್ತಾನೆ, ಅವ್ನ ಆಫೀಸಲ್ಲೇ ಎಲ್ಲ ಇರುತ್ತೆ ಫುಡ್ ಎಲ್ಲ ತಿನ್ನೋಕ್ಕೆ. ಸೊ ಬೆಳಗ್ಗೆ ಚಪಾತಿ ಮತ್ತೆ ಕುರ್ಮಾ ಮಾಡಿದ್ರು, ಅದು ತಿನ್ಕೊಂಡ್ವಿ. ಇವಾಗ ಏನು ಮಾಡ್ತಿದ್ದಾಳೆ ಇಯಾನೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಅಜ್ಜಿ ಮೊಮ್ಮಗಳು ಪೂಜೆ ಮಾಡ್ತಾ ಇದ್ದಾರೆ.
ಅಲ್ಲಿ ಅಲ್ಲಿ ಎಲ್ಲಿ ಮಾಡು? ಹ್ಞೂ, ಮಾಡು. ಎಲ್ಲಿ ಹೇಳು. ಇಲ್ಲ. ಹ್ಞೂ ಹ್ಞೂ ನೀನು ಹ್ಞೂ ಮಾಡಿ.
ಹೇಳಮ್ಮ, ಏನು ಹೇಳ್ತಿದ್ದಿ ನೀನು?
ಹೇಳು, ಹೆಂಗೆ ಹೇಳ್ತೀಯ ಹೇಳಿ. ಓಂ ನಮಃ ಶಿವಾಯ ಹೇಳು.
ಹೇಳಿಯ. ಓಂ ನಮ ಶಿವಾಯ.
ಶಿವಾವ.
ಜೇಜಿನಾ ದೀಪ.
ಹಚ್ಕೊಂಡಿ ಅಲ್ಲಿ. ಹ್ಞೂ.
ಸೊ ಇವಳಿಗೂ ಚಪಾತಿನೇ ತಿನ್ಸಿದ್ವಿ, ಕುರ್ಮಾ ಇತ್ತಲ್ಲ ಸ್ವಲ್ಪ ತಿನ್ಕೊಂಡ್ಲು. ಅದಾದಮೇಲೆ ಅಮ್ಮ ಬಾಳೆಹಣ್ಣು ಇತ್ತು, ಏಲಕ್ಕಿ ಬಾಳೆಹಣ್ಣು ತಿನ್ಸಿದ್ರು. ಸ್ನಾನ ಆಯಿತು ಅವಳಿಗೂ, ಎಲ್ಲ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ತಾ ಇದ್ದಾಳೆ ಅಜ್ಜಿ ಜೊತೆ.
ಹ್ಞೂ, ನಡಿ ಹೋಗೋಣ ನಡಿ.
ಚಪಾತಿ ಮಾಡಿದಾರೋ ಇಲ್ಲಿ ಚಪಾತಿ ಇನ್ನೂ ಒಂದು ಮಿಕ್ಕಿದೆ. ಆಮೇಲೆ ಅವರೆಕಾಳು ಕೂಡ ಇತ್ತಲ್ವಾ, ಎಲ್ಲ ತರಕಾರಿ ಎಲ್ಲ ಹಾಕಿ ಅವರೆಕಾಳೆಲ್ಲ ಹಾಕಿ ಕುರ್ಮಾ ಥರ ಮಾಡಿದ್ದಾರೆ. ಪೂರಿಗೂ ಚೆನ್ನಾಗಿರುತ್ತೆ ಇದು. ಸೊ ಬೆಳಗ್ಗೆನೆ ಮಾಡಿಬಿಟ್ಟಿದ್ರು.
ರಂಗೋಲಿ ಐತಲ್ಲ, ರಂಗೋಲಿ ಮೇಲೆ ಇಡು.
ಬಾ, ರಂಗೋಲಿ ಮೇಲೆ ಇಡುವ ಹೂವನ.
ರಂಗೋಲಿಗಿಡು. ರಂಗೋಲಿ ಮೇಲೆ ಇಡು.
ಎಲ್ಲಿದೆ ರಂಗೋಲಿ? ಓಪನ್ ಮಾಡಿ ನಡಿ. ಸ್ಲೋ ಹೋಗ್ಬೇಕು. ಹ್ಞೂ ನಡಿ. ಮೀಮಿ ಇದೆಯಾ? ಎಲ್ಲಿದೆ ಮೀಮಿ? ನಡಿ, ಅದು ದೂರ ಇದೆ, ಹೋಗು. ರಂಗೋಲಿ ಮೇಲೆ ಇಡು, ಇಡು. ಇದು ಪ್ಲಾಂಟ್ಸ್ ನೋಡಿ, ಅದು ಮನೇಲಿ ಇತ್ತಲ್ಲ ತೊಗೊಂಬಂದಿದ್ದು. ಅಮ್ಮ ಎರಡು ಕೊಟ್ಟೆ ತೊಗೊಂಬಂದಿದ್ದಾರೆ ಅಮ್ಮ. ಎಷ್ಟು ಚೆನ್ನಾಗಿ ಬಂದಿದೆ ಇದು. ಆ್ಯಕ್ಚುಲಿ ಇಲ್ಲಿವರೆಗೂ ಬಂದಿತ್ತಂತೆ, ಕಟ್ಟಾಗ್ಬಿಟ್ಟಿದೆ ಅಮ್ಮ ಊರಿಗೆ ಹೋದಾಗ. ಇದು ನೋಡಿ ಎಷ್ಟು ಚೆನ್ನಾಗಿ ಹೈಟಾಗಿ ಬಂದಿದೆ ಇಲ್ಲಿವರೆಗೂ.
ಇಟ್ಯಾ? ಇಡು. ಹ್ಞೂ, ಜಂಪ್.
ಇಡು ಬಾ.
ಇಲ್ಲ, ಮೀಮೆ ಅಲ್ಲ, ನಡಿ.
ಜಂಪ್.
ಅಮ್ಮ.
ಎಲ್ಲಿ ನಡುಕಿಡು?
ಮಿಡ್ ನಡಕಿಡು, ಮಿಡ್ಲಿಡು.
ಮಿಡ್ಲ್.
ಸೆಂಟರ್, ಸೆಂಟರ್ ಗೊತ್ತಿಲ್ಲ ಅವಳಿಗೆ. ಸೆಂಟರ್, ಮಿಡಲ್ ವರ್ಡ್ ಎಲ್ಲ ಯಾವ ವರ್ಡ್.
ಮಿಡ್ಲ್.
ಮಿಡ್ಲಲ್ಲಿ ಇಡಮ್ಮ. ವಾ, ಏನಮ್ಮ,
ಎಲ್ಲ
ಯಾವಾಗ ಗೊತ್ತಾಗಿತ್ತು ನಿಮಗೆ? ಕರೆಕ್ಟಾಗಿ ಇಟ್ಟು
ಎಲ್ಲ ಗೊತ್ತು.
ನಿಂಗೆ ಗೊತ್ತಾ ಅಮ್ಮು, ಸೆಂಟ್ರಲ್ ಇಡು ಅಂದ್ರೆ? ಮೀಮಿ ಇವಳಿಗೆ ಕಾಣುತ್ತೆ ನೋಡು. ಎಲ್ಲಿದೆ ಮೀಮಿ? ಕಾಕ್ರೋಚ್ ಅದು ಅಲ್ಲ, ಮೀಮಿ.
ಹ್ಮ್.
ಬಾ, ಒಳಗೆ ಹೋಗೋಣ ಬಾ.
ಬಾ.
ನಡಿ, ಒಳಗೆ ನಡಿ. ಮೀಮಿ ಬರುತ್ತೆ, ಬಾ ಬಾ, ಹೋಗೋಣ ಬಾ. ಮೀಮಿ ಅಲ್ಲ ಅದು, ಅದು ಕೆಳಗೆ ಗೊಂಬೆ ಕೆಳಗೆ ಇದು ಉದಾಡತ್ತಲ್ಲ, ಅದು ಮೀಮಿ ಅಂತ ಅನ್ಕೊಂಬಿಟ್ಟಾಳ.
ಅದು ಬಿಚ್ಚಂತ ತೋರಿಸ್ತಿಂತ ಅದು ಹೆಂಗಂತ.
ಅವಾಗ ತಗೊಂಬಂದಿದ್ದಲ್ಲ ನೀವು ಶ್ರೀಶೈಲಕ್ಕೆ ಹೋದಾಗ?
ಹ್ಞೂ, ಶ್ರೀಶೈಲ. ಎಷ್ಟು ಚಂದ ಆಡುತ್ತ.
ಶ್ರೀಶೈಲಕ್ಕೆ ಹೋದಾಗ ಅವಾಗ ತಗೊಂಬಂದಿದ್ರಮ್ಮ.
ಏನೋ ಬಿಚ್ಚಿ ಸುತ್ತಿ
ಅದು ಅಲ್ಲಿತ್ತು, ಇದು ತಳ್ಳುಬಿಟ್ಟು ತಗೊಂಬಂದಿದ್ದಾಳ.
ಅಲ್ಲಿ ಎಷ್ಟು ಚಂದ ಆಟ ಆಡ್ತಾವ ಇವು ಎರಡು ಜೋಡಿ ಮೇಲೆ.
ಏನಮ್ಮದು? ಗೊಂಬೆ.
ಗೊಂಬೆ. ಏನಿದು?
ನೀನೇ ಒಂದು ಗೊಂಬೆ.
ಗೊಂಬೆ.
ಅದು ಫುಲ್ಲು ಡೆಲಿಕೇಟ್ ಐತೆ. ಅದೇನೋ ಕಟ್ಟಿದಾರಲ್ಲ, ಕೂದಲು ತರ ಇದೆ.
ಹ್ಞೂ, ಕಟ್ತಾರೆ, ಬಿಚ್ಚಕ್ ಬರಲ್ಲ.
ಕೂದಲು ಅಲ್ಲ, ಏನೋ ಒಂಥರ ಇದೆ ಅದು.
ಅಲ್ಲಿ ಅವ್ರು ಎಷ್ಟು ಚಂದ ಆಡಿ ತೋರಿಸಿದ್ರು.
ಕಟ್ಟ ಬಿಡ್ಸಕ್ ಆಗಲ್ಲ, ಗಂಟಾಗ್ಬಿಟ್ಟಿದೆ.
ಟುಯ್ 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 ಅಂತ ಆಡ್ತಿದ್ದೆ ಹಿಂಗ.
ಏನೋ ನೋಡಿ,
ಹಿಡ್ಕ, ನೀನೊಂದು ಹಿಡ್ಕ.
ಅವಳಿಗೆ ಹೆದರ್ಕೊಂಬಿಟ್ಟಾಳ ಅದು.
ಹಿಡ್ಕ, ನೀ ಹಿಡ್ಕ, ಹಿಡ್ಕ. ಹ್ಞೂ, ಅಲ್ಲೋಗ, ಅಲ್ಲೋಗ.
ಮಾಡು, ಟ್ರೈ ಟ್ರೈ ಮಾಡು.
ಸರಿ, ಹ್ಞೂ, ಮಾಡು ಮಾಡು. ಹ್ಞೂ, ಕೂದ್ಲ ಅಲ್ಲವು ದಾರಮ್ಮ ಇದು, ದಾರ ಹಿಡ್ಕ.
ಮುಟ್ತಾನೆ ಇಲ್ಲ ಅವಳು, ಅದು ಏನೋ ಒಂಥರ ಅನ್ಕೊಂಬಿಟ್ಟಿದ್ದಾಳೆ.
ದಾರಮ್ಮ ಇದು, ಹಿಡ್ಕೊ.
ಹಿಡ್ಕೊ, ಏನಾಗಲ್ಲ, ಹಿಡ್ಕೊಯ್ಯ.
ಕೈಗೇನು ಆಗ್ಬಾರ್ದು, ಕೈಗೇನು ಹಚ್ಕೋಬಾರ್ದು ನೋಡೋಣ.
ಏನು ಮುಟ್ಟಬಾರ್ದು. ಅಜ್ಜಿ ಮಾಡ್ತಾರ ನೋಡಿ, ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ ಎರಡು ಗೊಂಬೆಗಳು.
ಹಿಂಗೆ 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 ಮಾಡ್ತಾರೆ ನೋಡು.
ಹೋಗ್ ನೀ ಮಾಡೋಗು.
ಹಿಡ್ಕ ಹಿಡ್ಕ.
ಆಡಲ್ಲ. ಇದು ನೋಡಿ, ಏನಕ್ಕೋ ಎದ್ರಕೊಂತಿದ್ದಾಳೆ, ಏನೋ ಗೊತ್ತಿಲ್ಲ, ಮುಟ್ತಾನೆ ಇಲ್ಲ ಅವಳು.
ಗೊಂಬೆ ಮಾವು ನೋಡು, ಗೊಂಬೆ.
ಗೊಂಬೆ ಅದು ಏನಕ್ಕೆ?
ಹ್ಞೂ ಹ್ಞೂ, ತಗೋ
ಹೆಂಗಿದಾವೆ ನೋಡಿ, ಕಾಣೋದಿಲ್ಲ ದಾರ.
ತಗೋ ತಗೋ.
ಟನ್ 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 ಟನ್. ಆಯ್ತು, ಬೇಡ ಬಿಡು, ಬೇಡ. ಏನಕ್ಕೆ ಭಯ? ಭಯ ಏನಾಗದು? ಏನಿದೆ ಏನು?
ಹ್ಞೂ, ನೋಡಮ್ಮ, ಚಂದ ಅದ ನೋಡದ ಪಾಪು ನೋಡು ಖುದ್ದು.
ಹೋಗ್ಲಿ ಬಿಡು, ಅವಳಿಗೆ ಇಷ್ಟ ಆಗಿಲ್ಲ ಏನು, ಹಂಚ್ಕೊಳಗತ್ತ.
ನಾನು ಹಾಂ.
ಅವಳು ಮಾತ್ರ ಮುಟ್ಟಲ್ಲ, ನಾವು ಆಡ್ಬೇಕಷ್ಟೆ. ಅಮ್ಮ ಸಬ್ಬಸ್ಗಿ ತೊಗೊಂಬಂದಿದ್ದು ಸೊಪ್ಪು ಬಿಡಿಸ್ತಾ ಇದ್ವಿ. ಇಲ್ಲಿ ಮೆಂತೆ ಇದೆ, ಬಿಡಿಸ್ತಾ ಇದ್ವಿ. ಇಯಾನ ಕೂಡ ಸ್ವಲ್ಪ ಬಿಡಿಸಿದ್ಲು. ಬಿಡಿಸ್ಬಿಟ್ಟು ಎಲ್ಲ ಹೆಂಗೆ ಕಿತ್ತಾಡಿದಾಳೆ ನೋಡಿ, ಎಲ್ಲ ಕಡೆ ಎಸಿದಾಳೆ. ಇವಾಗ ಹೊರ ಕೂತ್ಕೊಂಡು
ಜಗ್ಗಿ ಕೆಲಸ ಏನು?
ಏನು ಜಗ್ಗಿ ಕೆಲಸ.
ಹಾಂ, ಭಾಳ
ಏನು ಮಾಡಾತಿ ಅಮ್ಮು?
ಭಾಳ ಕೆಲಸ.
ಅಜ್ಜಿ ಜೊತೆ ಕೂತ್ಕೊಂಡಿದೀಯಾ?
ಹಾಂ.
ಅಜ್ಜಿ ಏನು ಮಾಡ್ತಿದ್ದಾರೆ?
ತುಪ್ಪ.
ಅದೇನದು ಕೈಯಲ್ಲಿರೋದು?
ಅಕ್ಕಿ.
ಏನದು?
ಏನಿದು? ಏನಿದು?
ಅಕ್ಕಿ.
ಹ್ಞೂ, ಅಕ್ಕಿ. ನಾಳೆ ಏನು ಮಾಡೋಣ? ಇಡ್ಲಿ, ತಟ್ಟೆ ಇಡ್ಲಿ.
ತಟ್ಟೆ ಇಡ್ಲಿ ಹಾಕ್ತಾರಂತಮ್ಮ ಅಜ್ಜಿ.
ಹೇಳು
ಇಡ್ಲಿ.
ಹೇಳು. ಬಾಯ್, ತಟ್ಟೆ ಇಡ್ಲಿ ಬಾ. ಇಡ್ಲಿ ಬಾ.
ಇಡ್ಲಿ ಬಾ, ಸಾಕು ಬಾ ಒಳಗ.
ಸಾಕು, ಆಯ್ತು. ಮತ್ತೆ ಆಮೇಲೆ ಬರ.
ಅಮ್ಮ ಇವಾಗ ಇಡ್ಲಿಗೆ ಹಾಕ್ತಾರಂತೆ.
ಇಲ್ಲಿ ಕೂಡದಾ? ಏನ್ ತುಪ್ಪ? ತುಪ್ಪ ಬೇಕಾ? ತುಪ್ಪ ಅನ್ನ ತಿಂತಿ?
ಮಾಮಮ್ ತಿಂತೀಯಾ?
ಒಮ್ಮೊಮ್ಮೆ ಬೇಕಾ?
ಅನ್ನಕ್ಕಿಟ್ಟಿದ್ದೆ, ಬೆಳಗ್ಗೆ ಮಾಡಿದ ಪಲ್ಯ ಇತ್ತಲ್ಲ ನನ್ನ ಜೊತೆ ಅನ್ನ.
ಅಕ್ಕಿ.
ಇಡ್ಲಿಗೆ ಹಾಕೋಣ ಅಂದ್ರೆ ಬಿಡ್ತಿಲ್ಲ ಅವಳು. ಅಕ್ಕಿ ಅಕ್ಕಿ.
ಚೆಲ್ಲಬಾರ್ದು. ಹಾಕಿಲ್ಲೇ ಹಾಕು. ಮಕ್ಕ ನೋಡಿ.
ಬಾ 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 ಬಾ, ಬೇಗ ಬಾ. ಜಸ್ಟ್ ಅನ್ನಕ್ಕಿಟ್ಟೈತೆ. ಇವಾಗ ಇಡ್ಲಿಗೆ ನೆನೆ ಹಾಕ್ತಿದ್ರು ಅಮ್ಮ.
ಹ್ಞೂ.
ಇದು ಸೊಸೈಟಿ ಅಕ್ಕಿ. ಅಮ್ಮ ಸೌಂಡ್ ಮಾಡಬಾರ್ದು ಬಾಯಲ್ಲಿ. ಇದು ಸೊಸೈಟಿ ಅಕ್ಕಿ 1 ಗ್ಲಾಸ್, 3 ಗ್ಲಾಸ್ ಹಾಕ್ತಾರಂತೆ.
3 ಗ್ಲಾಸ್ ಹಾಕ್ತೀನಿ. 3 ಗ್ಲಾಸಿಗೆ 1 ಗ್ಲಾಸು ಉದ್ದಿನ ಬೇಳೆ.
ಇದು 3 ಗ್ಲಾಸ್. ನಾಳೆ ಏನು ಮಾಡೋದಮ್ಮ?
3 ಗ್ಲಾಸು ಅಕ್ಕಿ,
ಓಕೆ. ಹಾಂ, ಯಾ ಬಲ್ ಒಳಗೆ ಹೋಗೋಣ ಬಾ. ಸೌಂಡ್ ಮಾಡತ್ತಾಳಪ್ಪ ಭಾಳ. 3 ಗ್ಲಾಸ್ ಅಕ್ಕಿಗೆ
1 ಗ್ಲಾಸ್ ಉದ್ದಿನ ಬೇಳೆ.
1 ಗ್ಲಾಸ್ ಉದ್ದಿನಬೇಳೆ.
ಹ್ಞೂ. ಗ್ಲಾಸ್ ಅರ್ಧ ಗ್ಲಾಸು ಇವು ಸಬ್ಬಕ್ಕಿ.
ಆಮೇಲೆ ಓಕೆ, ಅರ್ಧ ಗ್ಲಾಸು ಸಬ್ಬಕ್ಕಿ.
ಸಬ್ಬಕ್ಕಿ. ಹ್ಞೂ, ಅರ್ಧ ಗ್ಲಾಸ್.
ಸಬ್ಬಕ್ಕಿ ಹಾಕ್ತಾರಾ ಇಡ್ಲಿಗೆ?
ಹ್ಞೂ, ಚೆನ್ನಾಗಿ ಬರ್ತದೆ.
ಹೌದು, ಟ್ರೈ ಮಾಡಿ.
ಹ್ಞೂ,
ನಾನು ಯಾವತ್ತು ಸಬ್ಬಕ್ಕಿ ಹಾಕೋದು ನೋಡಿಲ್ಲ ಬಿಡು ನಾನು.
ಈಗ 4-5 ದಿನಕ್ಕೆ ಮಾಡಿದ್ದೆ, ಚೆನ್ನಾಗಾಯಿತು.
ಹೌದಾ? ಓಕೆ, ಸಬ್ಬಕ್ಕಿ. ಆಮೇಲೆ
ಒಂದು ಇಷ್ಟು. ಹ್ಞೂ, ಅರ್ಧಕ್ಕಿಂತ ಕಮ್ಮಿನೇ ಅವಲಕ್ಕಿ.
ಅವಲಕ್ಕಿ ಒಂದು ಅರ್ಧಕ್ಕಿಂತ ಕಮ್ಮಿ ಅವಲಕ್ಕಿ.
ಅವಲಕ್ಕಿ
ಸೊ ಇಷ್ಟು ಅಷ್ಟೇ.
ನೆನೆ ತೊಳೆದು.
ತೊಳೆದು ಚೆನ್ನಾಗಿ ತೊಳೆದು ನೆನೆಸ್ಬೇಕು. ಎಷ್ಟು ತಾಸು ನೆನೆಸ್ಬೇಕಮ್ಮ?
ಒಂದು 7-8 ತಾಸು. ರಾತ್ರಿಗೆ ಮಾಡೋದು, ಈಗ ನೆನೆತೀವಲ್ಲ ರಾತ್ರಿ.
ಇವಾಗ ನೆನೆಸಿ. ಇವಾಗ ಟೈಮ್ ಎಷ್ಟಾಗೈತೆ ಅಂದ್ರೆ 2 ಗಂಟೆ.
ಏನು ಮಾಡಕತ್ತಿ ಈಗ?
2 ಗಂಟೆ ಆಗಿದೆ ಇವಾಗ.
ಹ್ಞೂ, 8-9 ಗಂಟೆಗೆ.
ಒಂದು 7-8 ಅವರ್ಸ್ ನೆನೆಸಿದ್ರೆ ಆಯಿತು.
ಹ್ಞೂ
ತೊಳೆದ್ಬಿಟ್ಟು ಚೆನ್ನಾಗಿ ನೆನೆಸಿಡೋದು.
ಹ್ಞೂ.
ನೋಡೋಣ ಇಡ್ಲಿ ಹೇಗೆ ಬರುತ್ತೆ ಅಂತ. ಬಿಸ್ಕೆಟಾ ಏನದು? ಇವಳಿಗೆ ಎಲ್ಲ ಸಿಗುತ್ತೆ ಕೈಯಲ್ಲಿ. ಇಲ್ಲಿ ಬಂದ್ಬಿಟ್ರೆ ಎಲ್ಲ ಕಿತ್ತಿ ಕಿತ್ತಿ ಇಕ್ತಾಳೆ.
ಏನೋ ಇಲ್ಲೇ ಮಲ್ಕೊಂಡ್ಲು. ಆಟ ಆಡಿ ಆಟ ಆಡಿ ಫುಲ್ ಸುಸ್ತಾಗಿತ್ತು, ಅದಕ್ಕೆ ಆಟ ಮಲ್ಕೊಂಡಿದ್ದಾಳೆ. 2 ಆಗಿದೆ ಅವಳು ಎದ್ದಿದ್ದ, 2:15 ಆಗಿದೆ. ಅವಳು ಎದ್ದಿದ ತಕ್ಷಣ ಊಟ ಮಾಡೋದು. ಅನ್ನ ಕೂಡ ರೆಡಿ ಆಗಿದೆ. ಅಮ್ಮ ಸೊಪ್ಪು ಬಿಡಿಸ್ತಾ ಇದ್ದಾರೆ.
ಜೇಜ್ ಇಲ್ಲ.
ಜೇಜಿ ಅಂತ.
ಜೇಜ್ ಎಲ್ಲಿ ತೆಗೆದ್ ನಾನು?
ಅಜ್ಜಿ ಏನಾಗ ಊಟ ಕಲಿಸ್ತಾ ಇದ್ದಾರೆ. ಅನ್ನ, ಹಾಲು, ಒಂದು ಚಟ್ನಿ,
ಮೊಸರು.
ಮೊಸರು.
ಅನ್ನ, ಹಾಲು, ಮೊಸರು, ಚಟ್ನಿ, ಒಂದು ಚಟ್ನಿ.
ಉಣ್ ಚಟ್ನಿ. ಉಣ್ ಚಟ್ನಿ ರೆಸಿಪಿ ಕೇಳಿ ಕೇಳಿ ಎಷ್ಟೊಂದು ಜನ ಅಮ್ಮ.
ಹಾಂ, ರುಬ್ತಾರಂತಡಿ ಮರ್ಕೊಂಬೆ ದೊಡ್ಡಮ್ಮನವ್ರ.
ಊರಾಗ.
ಹಾಂ, ಅವಾಗ ವಿಡಿಯೋ ಮಾಡಿ ಕಳ್ಸ್ರಂತೇಳ.
ನಮ್ಮ ಅಮ್ಮ ಅವ್ರ ಅಕ್ಕ ದೊಡ್ಡಮ್ಮ ಏನೋ ಉಣ್ ಚಟ್ನಿ ರುಬ್ತಾರಂತ, ನೋಡಮ್ಮ ರೆಸಿಪಿ ಅವ್ರಿಗೇನಾದ್ರು ಶೇರ್ ಮಾಡಕ್ಕೆ.
ಎತ್ಕೊಳ್ಳ. ಹ್ಞೂ, ಬಾ. ಹತ್ತು ಹತ್ತು ತುಪ್ಪ ತುಪ್ಪ ಅಲ್ಲಿ ಮಕ್ಕೊಂಡೈತಿಲ್ಲಮ್ಮ.
ಡಾಗಿನಾ ಅಲ್ಲಿದ್ಯಾ?
ಅಲ್ಲಿ ಅಲ್ಲಿ ಮಕ್ಕೊಂಡೈತಿಲ್ಲ ಅಮ್ಮ. ಅದಕ್ಕೆ ಆಮೇಲೆ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ, ಎಲ್ಲಿ ಎಲ್ಲಿ ಎಲ್ಲಿ?
ಎಲ್ಲಿ ಸಿಗುತ್ತೆ ಹಂಗೆ ಇಟ್ಬಿಡ್ತಾಳೆ ಹಂಗೆ ಕುಂದ್ರಕ್ಕ.
ಹಿಂದಿಂದ ಹಿಂದಿಂದ ಬಿಸ್ಕೆಟ್ ತಗೋಣ.
ಮಮ್ಮಮ್ ತಿಂದು ಎಲ್ಲಿ ಹೋಗೋಣ ಅಯ್ಯ? ಎಲ್ಲಿ ಹೋಗೋಣ? ಯಾರ ಮನೆಗೆ ಹೋಗೋಣ?
ತನ್ನ ಅಕ್ಕ.
ಮನು ಅಣ್ಣ ಹೋಗೋಣ?
ಹೋಗೋಣ ಹೋಗೋಣ, ದೊಡ್ಡಮ್ಮನ ಮನೆಗೆ ಹೋಗೋಣ.
ಸುಭಾಷ್.
ಹ್ಞೂ ಹ್ಞೂ
ಭಾಳ ದಿನ ಆಯ್ತು ನೋಡಿಲ್ಲ ತನು ಮನುನ.
ಹ್ಞೂ.
ಶೋಭಾ ಮನೆಗೆ ಹೋಗೋದು ತಿಂದು.
ಎಲ್ಲಿ?
ಹಾಂ, ಸೊ ಅಮ್ಮ ಅಲ್ಲೇ ಊಟ ಮಾಡಿಸ್ತಾ ಇದ್ದಾರೆ, ತಿಂತಾ ಇದ್ದಾಳೆ. ನಾಯಿ ಇದೆಯಲ್ಲ ಆಚೆ, ನೋಡ್ಕೊಂಡು ನೋಡ್ಕೊಂಡು ತಿಂತಾ ಇದ್ದಾಳೆ. ಅಜ್ಜಿ ಫೋನ್ ಮಾಡಿದಾರೆ, ನಮ್ಮ ಅಜ್ಜಿ ನಮ್ಮಮ್ಮ. ಯಾವಾಗ ತಾನೇ ನೆನ್ಸ್ಕೊಂತ ಇದ್ವಿ ಉಮ್ ಚಟ್ನಿ ರೆಸಿಪಿ ಅಂತೆಲ್ಲ. ಅಲ್ಲಿ ಇನ್ನೇನು 3 ದಿನದಲ್ಲಿ ಮಾಡ್ತಾರಂತೆ, ಕೇಳಿದ್ದೀನಿ. ವಿಡಿಯೋ ಆದರೆ ಶೇರ್ ಮಾಡಿ, ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಎಷ್ಟೊಂದು ಜನ ನಮ್ಮ ವ್ಯೂವರ್ಸ್, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಕೇಳ್ತಾ ಇದ್ದಾರೆ ಅಂತ. ಸೊ ನಿಮಗೋಸ್ಕರ ಕೇಳಿದ್ದೀನಿ. ನೋಡೋಣ, ವಿಡಿಯೋ ಶೇರ್ ಮಾಡಿದ್ರೆ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ಅಲ್ಲಿ ಪ್ರಾಪರಾಗಿ ಮಾಡ್ತಾರೆ ಇದು. ಅವಾಗೆಲ್ಲ ಜಾಸ್ತಿ ಮಾಡ್ತಾ ಇದ್ರು, ಇವಾಗ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾರೆ. ಹೇಗೆ ಮಾಡ್ತಿದ್ರು ಐಡಿಯಾ ಇಲ್ಲ. ನೋಡೋಣ, ವಿಡಿಯೋ ಬಂದಮೇಲೆ ಅಂತ ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ಅವಳು ಊಟ ಮಾಡ್ತಿದ್ದಾಳೆ. ಬೂವ ತಗೋ. ಕುಡಿ.
ಮತ್ತೆ ವಾಪಸ್ ಹೋಗ್ಬಿಟ್ಟು ನಾನು.
ಸೊ ಏನೋ ಒಂದು ಅರ್ಧ ಗಂಟೆ 40 ನಿಮಿಷ ಮಲಗಿದ್ಲೇನೋ ಅಷ್ಟೇ. ಎದ್ದಿದ ತಕ್ಷಣ ಮತ್ತೆ ತಿನ್ಸೋದು. ನಾನು ಎಷ್ಟು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಏನೋ ಮಲ್ಕೊಂಡಾಗ ನೀವೇನು ಮಲ್ಗೋದಿಲ್ವಾ ಅಂತ ಎಲ್ಲ. ನನಗೆ ಮಧ್ಯಾಹ್ನ ಟೈಮ್ ಮಲಗಿ ಅಭ್ಯಾಸನೇ ಇಲ್ಲ. ಮಧ್ಯಾಹ್ನ ಮಲಗಬೇಕಂದ್ರೆ ಏನೋ ಗೊತ್ತಿಲ್ಲ, ನಿದ್ದೆ ಬರಲ್ಲ. ಫುಲ್ ಸುಸ್ತಾಗಿ ತಲೆನೋವು ಬಂದಾಗ, ಟಯರ್ಡ್ ಆದಾಗ ನಂಗೆ ಗೊತ್ತಿಲ್ಲದೇನೆ ಯಾವಾಗೋ ಒಮ್ಮೆ ಮಲಗಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಅಷ್ಟು ನಿದ್ದೆ ಮಧ್ಯಾಹ್ನ ಟೈಮ್ ಅವಳು ಮಲಗ್ದಾಗ ಮಲಗಬೇಕು ಅಂತ ಏನಿಲ್ಲ. ಅವಳು ಮಲ್ದಾಗ ಬೇರೆನೇ ಆಗ್ಬಿಡುತ್ತೆ, ಬೇರೆ ಕೆಲಸಗಳೆಲ್ಲ ಇರುತ್ತಲ್ಲ ಆ ಥರ. ನನಗೇನಂದರೆ ಮಲ್ಕೊಂಡು ಮಧ್ಯಾಹ್ನ ಟೈಮ್ ಎದ್ಬಿಟ್ರೆ ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಇದೇನಾದ್ರು ಚೆನ್ನಾಗಿ ನಿದ್ದೆ ಇದ್ದರೆ ಆಗಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ನಂಗೆ 90% ತಲೆನೋವು ಬಂದ್ಬಿಡುತ್ತೆ. ಸೊ ಅದಕ್ಕೆ ನಾನು ಯಾವತ್ತೂ ಮಧ್ಯಾಹ್ನ ಟೈಮ್ ಮಲ್ಗಲ್ಲ ಅಷ್ಟೇ. ಸೊ ಡೈರೆಕ್ಟ್ ಎಷ್ಟೇ ನಿದ್ದೆ ಆಗಿಲ್ಲ ಅಂದ್ರೂ ಡೈರೆಕ್ಟ್ ರಾತ್ರಿನೇ ಮಲಗ್ಬಿಡೋದು. ಸೊ ಅಷ್ಟೇ, ಊಟ ಮಾಡಿಸಿದ ತಕ್ಷಣ ಅಕ್ಕ ಮನೆಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ಅಕ್ಕ ಅಂದರೆ ನಮ್ಮ ದೊಡ್ಡಮ್ಮ, ಅವ್ರ ಮಗಳು ಶೋಭಾ ಮನೆ ಆಲ್ರೆಡಿ ನೋಡಿರ್ತೀರಾ. ಅವ್ರ ಮನೆಗೆ ಹೋಗಿರೋದು ಎಷ್ಟೊಂದು ಸರಿ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ಸೊ ಅವ್ರ ಮನೆಗೆ ಹೋಗೋಣ ಅಂತ, ಯಾಕಂದರೆ ಅಲ್ಲಿ ತನು ಮನು ಎಲ್ಲ ಇರ್ತಾರೆ. ಅವ್ರಿಗೂ ಸ್ವಲ್ಪ ಆಟ ಆಡೋಕ್ಕೆ ಸಿಕ್ದಂಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ದಿನ ಆಯಿತು ಹೋಗಿಲ್ಲಲ್ಲ, ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನಾವು ಊಟ ಮಾಡಿಸಿ ಹೊರಡೋದು.
ಮರ್ಕೊಂಬೆ ಅಜ್ಜಿ ಬನ್ನಿ ಕರಿ.
ಅಜ್ಜಿ ಅಜ್ಜಿ ಮನೆ.
ತಮ್ಮ ಮಾತಾಡ್ತಾಳ ಬಾದೂರ್ ತಮ್ಮ.
ಕಾರ್ತಿಕ್ ಅನ್.
ಕಾರ್ತಿಕ್ ಅಜ್ಜಿ.
ಹೇಳ.
ನೀವು ಅಕ್ಕ ಅಕ್ಕ ಸುಬ್ಬು ಅಲ್ಲಿ ಸುಬ್ಬು ಮಾತಾಡ್ತಾರ.
ಸುಬ್ಬು ಅಕ್ಕ ಕರಿ, ಬನ್ನಿ ಅಂತ ಕರಿ.
ಯಾರದು ಅಲ್ಲಿ? ಏನು ಮಾಡ್ತಿದ್ಯಾ ಫೋನ್ ತೊಗೊಂಡು? ಯಾರ್ದು ಫೋನ್? ಹಾಂ ಬಾಯ್ಯ ಹೋಗೋಣ, ರೆಡಿ ಆಗಿದ್ದೀವಿ, ಇನ್ನೇನು ಹೊರಡಬೇಕು. ಅವಳು ಕೆಳಗೆ ಜೀನ್ಸ್ ಹಾಕಿದ್ರೆ ಹಾಕಿಸ್ಕೊಂತಾನೆ ಇಲ್ಲ, ಅದಕ್ಕೆ ಅದೇ ಚಡ್ಡಿ ಹಾಕ್ಬಿಟ್ಟೆ.
ನಂದು ಮೊಬೈಲ್.
ಅಜ್ಜಿದು ಕೊಡಮ್ಮ.
ಕೊಡು.
ಯಾರು ಬೇಕು ಮತ್ತೆ ಅಮ್ಮು? ಅಯ್ಯೋ ಹಾಂ ಟಾಟಾ ಹೋಗೋಣ, ಎಲ್ಲಿ ಹೋಗೋಣ?
ಹಾಯ್ ಉಂಡು. ಕಣ್ಣು ಹೋಗಿತ್ತೇನೋ ನೋಡು. ಅದೇನೋ ಕೆಡಿಸಿತ್ತಾನೆ, ಅಷ್ಟು ಚೆನ್ನಾಗಿತ್ತು.
ಸೊ ಅಕ್ಕ ಮನೆಗೆ ಬಂದ್ವಿ. ತನು ಮನು ಕೂಡ ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗಿದ್ರು. ಆ್ಯಕ್ಚುಲಿ ನಾನು ವೀಡಿಯೋ ನೋಡ್ಬಿಟ್ಟು ಏನ ಬಂದಿದ್ದಾಳೆ ಹೋಗೋಣ ಅಂತ ರೆಡಿ ಆಗಿದ್ರಂತೆ. ಅವ್ರು ಬರೋಕ್ಕೆ ಮುಂಚೆ ನಾವೇ ಆಲ್ರೆಡಿ ಅವ್ರ ಮನೆ ಹತ್ರ ಬಂದುಬಿಟ್ಟಿದ್ವಿ. ಸೊ ಅದಕ್ಕೆ ಸ್ವಲ್ಪ ತಿಳಿದ್ಬಿಟ್ಟು ಆಮೇಲೆ ಹೊರಡೋಣ ಅಂದ್ಕೊಂಡ್ವಿ. ಅವಳು ಸ್ಟಾರ್ಟಿಂಗ್ ಸ್ವಲ್ಪ ಎಲ್ಲರ ಹತ್ರ ಹೋಗೋಕ್ಕೆ ಹಂಗೇ ನೋಡ್ತಾ ಇದ್ಲು. ಒಂದು 5 ನಿಮಿಷ ಎಲ್ಲರ ಮುಖ ನೋಡ್ತಾಳೆ, ಆಮೇಲೆ ಅವ್ರ ಹತ್ರ ಸ್ವಲ್ಪ ಅಡ್ಜಸ್ಟ್ ಆಗಿಬಿಡ್ತಾಳೆ. ಅವಳಿಗೂ ಸ್ವಲ್ಪ ಬೋರ್ ಆಗ್ತಾಯಿತ್ತು. ಯಾವುದು ಟಾಯ್ಸ್ ಬೇರೆ ಇರಲಿಲ್ಲ ಅಲ್ಲಿ, ಯಾವುದೂ ತಂದಿರಲಿಲ್ಲ ನಾನು. ಆಮೇಲೆ ಅಲ್ಲಿ ಬ್ಯಾಟ್ ಬಾಲ್ ಅಂದರೆ ಅವಳಿಗೆ ತುಂಬ ಇಷ್ಟ, ಆಟ ಆಡ್ಕೊಂಡಿದ್ಲು. ಅದಾದಮೇಲೆ ಅಕ್ಕ ಸಾಬುದಾನದಿಂದ ಸ್ನ್ಯಾಕ್ಸ್ ಮಾಡಿದ್ಲು, ಅವ್ರಿಗೂ ತಿನ್ಸೋಣ ಅಂತ. ಖಾರ ಕಮ್ಮಿ ಎಲ್ಲ ಇತ್ತು, ಚೆಂದ ಇರುತ್ತೆ ಅಂದ್ಬಿಟ್ಟು ಇಯಾನಾಗೂ ಕೊಟ್ಟೆ. ಇಯಾನ ಫುಲ್ ಇಷ್ಟಪಟ್ಟು ತಿಂದು, ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿ ಮಾಡಿದರು. ಅಡುಗೆ ಮಾತ್ರ ಚೆನ್ನಾಗಿ ಮಾಡ್ತಾರೆ ಅಕ್ಕ. ಸೊ ಅವಳಿಗೂ ಇಷ್ಟ ಆಯಿತು ತಿನ್ಕೊಂಡು. ಅದಾದಮೇಲೆ ಸ್ಟ್ರಾಂಗ್ ಚಹಾ ಮಾಡಿದರು, ಮಸ್ತ್ ಚಹಾ ಕುಡ್ಕೊಂಡ್ವಿ. ಆಮೇಲೆ ಪಾರ್ಲೆಜಿ ಬಿಸ್ಕೆಟ್ ಮತ್ತು ಚಹಾ ಕುಡಿಯೋದ್ರಲ್ಲಿರೋ ಮಜಾನೇ ಬೇರೆ. ಏನ ಕೂಡ ಸ್ವಲ್ಪ ಅರ್ಧ ಬಿಸ್ಕೆಟ್ ತಿಂದ್ಲು. ನಾನು ಅದು ಪಾರ್ಲೆಜಿ ಯೂಶಲಿ ಕೊಡಲ್ಲ ಅವಳಿಗೆ, ಸ್ವಲ್ಪ ತಿನ್ಕೊಂಡ್ಲು. ಅದಾದಮೇಲೆ ಆಚೆ ಸ್ವಲ್ಪ ಹೊತ್ತು ಶಟಲ್ ಆಟ ಆಡಿದ್ವಿ. ಶಟಲ್ ಆಡಿ ಮತ್ತೆ ನಮ್ಮ ಮನೆಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ, ಯಾಕಂದರೆ ಅವರು ರೆಡಿ ಆಗಿದ್ರಲ್ವ. ಸರಿ ಹೋಗೋಣ ಹೋಗೋಣ ಅಂತ ಅವ್ರಿಗೂ ಬೋರ್ ಆಗಿರುತ್ತೆ. ಏನು ಇನ್ನೊಂದ್ಸರಿ ಕರಿ, ಕರಿ ಇನ್ನೊಂದ್ಸರಿ ಕರಿ ಅಮ್ಮ. ಹೆಸ್ರೇನು ಅನ್ನೋದು ಹೇಳೇ, ಹೇಳ್ತೀಯಲ್ಲಮ್ಮ, ಹೇಳಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ.
ಕರಿ.
ಸುಬ್ಬು.
ಕೇಳಿದ್ರೆ ಹೇಳಲ್ಲ ಅವಳು. ಇಷ್ಟೊತ್ತು ಸುಬ್ಬು ಸುಬ್ಬು ಅನ್ಕೊಂಡಿದ್ಲು. ಹೇಳು.
ಅಣ್ಣ.
ಹೇಳು.
ಸುಬ್ಬು.
ಹೇಳೆ.
ಕೈಲಿ ಹಿಂಗೆ ಹಿಂಗಂದ್ರೆ ಸಾಕಂತ.
ತಿನ್ನು.
ಸುಜಾತಗನ ಕೇಳ್ಬೇಕು. ಅಂದ್ರೆ ದೊಡ್ಡ ದೊಡ್ಡ ಜಾಗನ ಜಗ್ಗಿ ಬರ್ತೈತಿ.
ಅಲ್ಲ, ಈಗ ಎಲ್ಲಿ ಹೋಗ್ತಿದ್ದೀವಿ?
ಎಲ್ಲಿಗೆ ಹೋಗ್ತಿದೀವಿ? ಎಲ್ಲಿಗೆ ಹೋಗ್ತಿದೀವಿ? ಹ? ಎಲ್ಲಿಗೆ ಹೋಗ್ತಿದೀವಿ? ಹ? ಇದನ್ನ ಕೊಡಲ್ಲ ನಿನಗೆ.
ಅಜ್ಜಿ.
ಯಾವ ಮನೆ? ಮನೆ. ಅಜ್ಜಿನ ಮನೆನಾ?
ಸೊ ಅಲ್ಲಿದ್ದ ಅಕ್ಕ ಮನೆಯಿಂದ ಅಮ್ಮ ಮನೆಗೆ ಬಂದ್ವಿ. ನಮ್ಮ ತಮ್ಮ ಆಫೀಸಿಂದ ಬಂದಿದ್ನಲ್ವ, ಬರಬೇಕಾದ್ರೆ ಸ್ನ್ಯಾಕ್ಸ್ ತೊಗೊಂಬಂದಿದ್ದ. ಪಫ್ ಮತ್ತು ಕ್ರೀಮ್ ಬನ್ ಅದೆಲ್ಲ ಏನೇನೋ ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದಿದ್ದ. ಟೀ ಅಲ್ಲೇ ಕುಡ್ಕೊಂಬಂದಿದ್ವಿ ಸರಿ ಅಂದ್ಬಿಟ್ಟು. ಆಮೇಲೆ ಎಲ್ಲ ಸ್ನ್ಯಾಕ್ಸ್ ತಿನ್ಕೊಂಡ್ವಿ. ಏನೋ ಫುಲ್ ಅವಳು ಮಸ್ತಾಗಿ ಎಂಜಾಯ್ ಮಾಡ್ಕೊಂಡಿದ್ಲು ಫುಲ್, ಅಣ್ಣ ಮತ್ತು ಅಕ್ಕ ಜೊತೆ ಎಲ್ಲ ಆಟ ಆಡಿಕೊಂಡು.
ಇವ್ರು ನೋಡಿ ಕಣ್ಣ ಮುಚ್ಚಾಟ ಆಡ್ತಾ ಇದಾರೆ. ಹುಡುಕ.
ಏನೋ ಎಲ್ಲಿ ಬಚ್ಚಿಟ್ಕೊಂಡಿದ್ದಾಳೆ ಗೊತ್ತಾ?
ಸಾಕು.
ಬಚ್ಚಿಟ್ಕೊ ಬಚ್ಚಿಟ್ಕೊ.
ಇವ್ರು ಔಟ್. ಫಸ್ಟ್ ತನು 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 ತನು.
ಔಟ್ ಯಾನ ಔಟ್. ಪಿಲೋ ಇಟ್ಕೊ.
ಇವಾಗ ನೀನು.
ಅಕ್ಕ ಬಚ್ಚಿಟ್ಕೊಂತಾರ, ನೀನು ಹುಡುಕ್ಬೇಕು.
ಬಾ
ಬಾ ಇಲ್ಲಿ, ಕಣ್ಣು ಮುಚ್ಚೋಣ ಬಾ. ಓಕೆ, ಹಿಂಗೆ ಮುಚ್ಬೇಕು ಕಣ್ಣು.
ಅಮ್ಮ ಮುಚ್ಚುತ್ ಬಾ ಅಮ್ಮ.
ಹಾಂ, ಮುಚ್ಚು. ಹಾಂ, ಕಣ್ಣು ಮುಚ್ಚೋಣ. ಹೋಗ್ರಿ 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 ಹೋಗ್ರಿ, ನೋಡ್ಬಾರ್ದು ನೀನು.
ನನಗೆ ಕತ್ಲ ಏನಾಗಲ್ಲ, ಎದ್ರಕೊಂಡ್ ಸಾಯ್ತೀವಿ ಒಂದಿತ್ತು ಮನ್ಯಾಗ.
1 2 3 ಬಿಟ್ಟೆ. ಎಲ್ಲಿದ್ದಾರೆ ಅಣ್ಣ? ಎಲ್ಲಿದ್ದಾರೆ ಹುಡುಕೋಗು, ಬಹು ಮಾಡು.
ಹುಡುಕ ಅಣ್ಣ ಅಕ್ಕ ಎಲ್ಲ ಹುಡುಕು.
ಎಲ್ಲಿ? ಇಲ್ಲ, ಎಲ್ಲಿದ್ದಾರೆ?
ಡಬ್ಬ ಬಿಡಿ.
ಅಕ್ಕ ಎಲ್ಲಿ?
ಅಕ್ಕನ ಹುಡುಕು.
ಅಕ್ಕ ಎಲ್ಲಿ?
ಅಕ್ಕ ಅಕ್ಕ ಎಲ್ಲಿ?
ಅಣ್ಣ ಸಿಕ್ಕಿದ್ರಿ, ಅಕ್ಕ ಎಲ್ಲಿದ್ದಾರೆ?
ಅಕ್ಕ ಎಲ್ಲಿ? ಅಕ್ಕ ಎಲ್ಲಿ ಹುಡುಕು.
ಗೊತ್ತಿಲ್ವಾ ಎಲ್ಲಿದ್ದಾರೆ? ನೋಡುಕ ಎಲ್ಲಿದ್ದಾರೆ? ನೀನು ಅವಾಗಲೇ ಎಲ್ಲಿ ಬಚ್ಚಿಟ್ಕೊಂಡಿದ್ದೆ? ಎಲ್ಲಿ ಬಚ್ಚಿಟ್ಕೊಂಡಿದ್ಲ ಅವಾಗಲೇ? ಸಿಕ್ತಿಲ್ಲ. ಅಕ್ಕ ಎಲ್ಲಿ? ಅಲ್ಲಿ.
ನಾನು ನಾನು.
ಅನ್ನ ಸಾಂಬಾರು ಮಾಡ್ತಿದಾರಮ್ಮ. ಇಲ್ಲಿ ಅನ್ನಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಬ್ಯಾಟರ್ ಮಾಡಿ ಮೇಲೆ ಒಂದು ವಜ್ಜೊಂದು ಕಲ್ಲಿಟ್ಟಿರೋದು, ಇಡ್ಲಿ ಬ್ಯಾಟರ್. ಕಲ್ಲು ಯಾಕೆ ಇಡ್ತಾರೆ? ಯಾಕೆ ಇಡ್ತಾರಮ್ಮ ಕಲ್ಲು?
ಅಂದ್ರೆ ಬೇಸಕ್ಕೆ ಬರ್ತಾ.
ಗಾಳಿ ಹೋಗ್ಬಾರ್ದಂತ ಏನೋ. ಇಲ್ಲಿ ಇಡ್ಲಿ ಬ್ಯಾಟರ್ ರೆಡಿ ಇದೆ. ನಾಳೆ ನಮ್ಮ ಮನೆಯಲ್ಲಿ ಇಡ್ಲಿ ಚಟ್ನಿ ಸಾಂಬಾರ್.
ಬರೀ ಇಡ್ಲಿ ಅಲ್ಲ, ತಟ್ಟೆ ಇಡ್ಲಿ ಅಂತ ಹೇಳು.
ತಟ್ಟೆ ಇಡ್ಲಿ, ಕರೆಕ್ಟ್. ಹಿಂಗೆ ಇಡ್ಬೇಕಂತೆ. ಇದೇನು ಸಾಂಬಾರ್ ಮಾಡತ್ತಿಮ್ಮ?
ಸುಮ್ಮನೆ ಬ್ಯಾಳೆ, ಕೆಂಪು ಬ್ಯಾಳೆ.
ಕೆಂಬ್ಯಾಳಿ ಅನ್ನ. ಕೆಂಬ್ಯಾಳಿ ಮಸ್ತ್ ಇರ್ತದೆ, ಸಿಂಪಲ್ ಆಗಿದ್ರು ಟೇಸ್ಟ್ ಇರ್ತದೆ. ಇವ್ರು ನೋಡಿ ಹೈಡ್ ಅಂಡ್ ಸೀಕ್ ಆಡತ್ತಾರ.
ಊಟ ಮಾಡಿ ಹುಲಿ ಮುದ್ದು ಕೊಟ್ಟು ಕೊಟ್ಟು ಚಳಿ ಕೆನ್ನೆಲ್ಲ ಇದು ಪಾಪ.
ಸೊ ಅನ್ನ ಮತ್ತು ಸಾಂಬಾರು ರೆಡಿಯಾಗಿತ್ತು. ಇಯಾನ ಕೂಡ ಅಮ್ಮ ಅದನ್ನೇ ತಿನ್ಸಿದ್ರು. ಬೆಳಿಗ್ಗೆ ಕುರ್ಮಾ ಮಾಡಿತ್ತಲ್ಲ, ಅದು ಇತ್ತು. ಸಂಡಿಗೆ ಎಲ್ಲ ಹಾಕಿದ್ವಿ. ಏನ ಸಂಡಿಗೆ ನೋಡಿದ್ರೆ ಮುಗೀತು. ಅದು ಹಿಂಗೆ ರೌಂಡ್ ಹಾಕ್ಕೊಂಡು ಬಂದು ಬಂದು ಸಂಡಿಗೆ ಸಂಡಿಗೆ ಹಪ್ಪಳ ಅಂತ ತಿಂತಾನೇ ಇದ್ಲು. ಅದಾದಮೇಲೆ ಅಕ್ಕನ ಅವ್ರನ್ನ ಮತ್ತೆ ರಿಟರ್ನ್ ಮನೆಗೆ ಬಿಟ್ಟು ಬರೋಕ್ಕೆ ಹೋದ್ವಿ. ಹಂಗೆ ನಮಗೂ ವಾಕ್ ಆಗುತ್ತೆ ಅಂತ. ಸೊ ಶೋಭಾ ಮತ್ತು ಅಕ್ಕ ಅವರು, ತನು ಮನು ಎಲ್ಲ ಬಂದಿದ್ದರು. ಇಲ್ಲೇ ಬಂದು ಎಲ್ಲ ಊಟ ಮಾಡಿ ಹೊರಡೋಷ್ಟಿಗೆ 11 ಗಂಟೆ ಇವಾಗ. ಎಲ್ಲ ಮಸ್ತೆಲ್ಲ ಊಟ ಮಾಡ್ಕೊಂಡು, ಸಿರು ಕೂಡ ಬಂದು, ಅವಳು ಬಂದ ತಕ್ಷಣ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಆಮೇಲೆ ಹಂಗೆ ವಾಕಿಂಗು ಆಗುತ್ತಂತ ಅವ್ರನ್ನ ಬಿಟ್ಬಿಟ್ಟು ಬಂದ್ವಿ. ಸೊ ವಾಕಿಂಗ್ ಹೋಗಿ ಇನ್ನೇನು ಬಿಟ್ಬಿಟ್ಟು ಬರೋಷ್ಟಕ್ಕೇನೆ ಏನ ಮಲ್ಕೊಂಡ್ಬಿಟ್ಲು ಸಿರಿ ಮೇಲೇ ಎತ್ಕೊಂಡು ಇದ್ಲಲ್ಲ, ಅವಳಿಗೆ ಆರಾಮ್ ನಿದ್ದೆ ಬಂದು, ಆಲ್ರೆಡಿ ನಿದ್ದೆ ಬಂದಿತ್ತು, ತೂರಾಡ್ತಾ ಇದ್ಲು. ಸೊ ಆಚೆ ಹಿಂಗೆ ತಣ್ಣಗೆ ಗಾಳಿ ಬೇರೆ ಇತ್ತು, ಸಖತ್ ನಿದ್ದೆ ಬಂದ್ಬಿಡ್ತು ಅವಳಿಗೆ, ಮಲ್ಕೊಂಡ್ಲು. ಇನ್ನೇನು ಮನೆಗೆ ಬಂದ್ವಿ ಅಷ್ಟೇ. ಇಲ್ಲಿ ನಮ್ಮಮ್ಮ ಏನು ಕುಡಿಯತ್ತಮ್ಮ?
ಮಜ್ಜಿಗೆ.
ನಮ್ಮಮ್ಮ ಮಜ್ಜಿಗೆ ಕೂಡ ಆ ಥರ.
ಮಜ್ಜಿಗೆ ಕುಡಿಯಕತ್ತೀನಿ.
ಅದು ಅವರೆಕಾಳು ಬೇರೆ ತಿಂದ್ಬಿಟ್ಟಾರಲ್ಲ, ಅದಕ್ಕೆ
ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಮುಂಚೆನೆ.
ಸ್ವಲ್ಪ ಮಜ್ಜಿಗೆ ಮಜ್ಜಿಗೆ ಕುಡಿ.
ಸೊ ಮಜ್ಜಿಗೆ ಕುಡಿ ಆ ಥರ. ನನಗೂ ಅವರೆಕಾಳು ತಿಂದರೆ ಆಗಂಗಿಲ್ಲ ಅದೇನೋ. ಸೊ ಅಷ್ಟೇ, ಊಟ ಮಸ್ತಿತ್ತು. ಅದು ಕುರ್ಮಾ ಮಾಡಿದ್ದು ಎಲ್ಲ ತಿನ್ಕೊಂಡು ಅಷ್ಟೇ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಎಲ್ಲರಿಗೂ thank you so much. ಮತ್ತು ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ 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 ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಬಾಯ್ ಬಾಯ್.